ಅದೇಕೆ ಕಾಡುವೆ ನನ್ನನು, ಸಣ್ಣ ಪ್ರಮಾಣದ ನಿನ್ನ ಚಂದವ ನನಗಾಗಿ ಕೊಡಬಾರದೆ? ಅದೇಕೆ ಕಾಡುವೆ ನನ್ನನು, ಸಣ್ಣ ಪ್ರಮಾಣದ ನಿನ್ನ ಚಂದವ ನನಗಾಗಿ ಕೊಡಬಾರದೆ? ಚಂದಿರನಿಗೂ ನಿನ್ನ ನೋಡುವಾಸೆ, ಅವನಿಗೂ ಮುಖ ತೋರದೆ ಮುನಿದು ಕುಳಿತಿರುವೆಯಲ್ಲ. ಚಂದಿರನಿಗೂ ನಿನ್ನ ನೋಡುವಾಸೆ, ಅವನಿಗೂ ಮುಖ ತೋರದೆ ಮುನಿದು ಕುಳಿತಿರುವೆಯಲ್ಲ. ದಿನ ಬೆಳಗಾದರೆ ಸಾಕು ಊರಗಲ ಮುಖ ಮಾಡಿ ಹೊಂಗನಸ ಸೂಸುವ ಈ ಪರಿ ಯಾರಿಗಾಗಿ? ದಿನ ಬೆಳಗಾದರೆ ಸಾಕು ಊರಗಲ ಮುಖ ಮಾಡಿ ಹೊಂಗನಸ ಸೂಸುವ ಈ ಪರಿ ಯಾರಿಗಾಗಿ? ಅದೆಂಥ ಬಣ್ಣ ನಿನಗೆ, ಅದೆಷ್ಟು ಮೃದು ನೀನು, ನಿತ್ಯ ಅರಳುವ ನೈದಿಲೆಯು ನೀನು, ನಿನ್ನಂದ ಕಂಡು ಅಸೂಯೆಗೊಳ್ಳೆನೆ ನಾನು. ಅದೆಂಥ ಬಣ್ಣ ನಿನಗೆ, ಅದೆಷ್ಟು ಮೃದು ನೀನು, ನಿತ್ಯ ಅರಳುವ ನೈದಿಲೆಯು ನೀನು, ನಿನ್ನಂದ ಕಂಡು ಅಸೂಯೆಗೊಳ್ಳೆನೆ ನಾನು.